Exhibition here regarding the coins and stamp collection. I am very grateful to Mr. Satish, who has come all the way and has taken his valuable time to do this exhibition. I think it's very valuable and very informative for the children. I feel my children or my students are very lucky to have this opportunity because it's become very rare to see this such stamps and collection of coins. It's a great hobby that Mr. Satish is having. Nowadays, children are, as we all know that children are addicted to phones, glued to the phones only. So whenever they get the free time, they'll always be glued to phone or TV or roaming here and there. So cultivating such an hobby as Mr. Satish has got, like a collection,
Is a great hobby. So this is an
example set for all the students that our children also will cultivate such hobbies like this, and very informative for all. So I'm thanking Mr. Satish on this day. Thank you.
ಓದೋವಾಗ್ಲೂ ಕೂಡ ನನಗೆ ತುಂಬಾ ಪೆಟ್ ಸ್ಟೂಡೆಂಟ್, ತುಂಬಾ ನೀಟಾಗಿ ಬರ್ತಾ ಇದ್ದ. ಇವರು ಮೂರ್ ಜನ ಅಣ್ಣ ತಮ್ಮಂದ್ರು ಅಂದ್ರು. ಮೂರ್ ಜನ ಕೂಡ ತ್ರಿಮೂರ್ತಿಗಳಂಗ್ ಬರ್ತಾ ಇದ್ರು. ಅದರಲ್ಲಿ ಮಧ್ಯವನು ಸತೀಶ. ಮೂರ್ ಜನ ತುಂಬಾ ನೀಟಾಗಿ ಬರ್ತಾ ಇದ್ರು. ಹೇಳಿದ ಮಾತು ಚೆನ್ನಾಗಿ ಕೇಳ್ತಾ ಇದ್ದ. ಈಗ ನನ್ಗೇನ್ ಬಾಯಿ ತಿರುಗ್ತಾ ಇಲ್ಲ ಏನ್ ಹೇಳೋದಿಕ್ಕೆ ಅಂತ. ಯಾಕಂದ್ರೆ ನಮಗಿಂತಲೂ ತುಂಬಾ ಎತ್ತರದಲ್ಲಿದ್ದಾರೆ ಸತೀಶ. ನಾನು ಸುಮಾರು ವರ್ಷ ಸೋಷಿಯಲ್ ಟೀಚರ್ ಆಗಿ ಕೆಲಸ ಮಾಡಿದ್ದೀನಿ. ಸುಮಾರು ಜನಕ್ಕೆ ಮಾದರಿ ಅಂತ ಹೇಳ್ಕೊಳ್ಳೋಕೆ ನನಗೆ ಹೆಮ್ಮೆ ಇದೆ. ಯಾಕೆಂದ್ರೆ ನಾನು ನನ್ನ ಸೇವೆಯಲ್ಲಿ ತುಂಬಾ ತೃಪ್ತಿ ಪಟ್ಟಿದ್ದೀನಿ. ಅಂಥದ್ರಲ್ಲಿ ಇಂಥ ಮಕ್ಕಳಿರೋದು ನಮಗೆ ದೊಡ್ಡ ಅವಾರ್ಡ್ ಬಂದ್ರು ಕೂಡ ಇಷ್ಟು ಖುಷಿ ಆಗೋದಿಲ್ಲ. ನಮಗೆ ಯಾವ ಪದವಿ ಬಂದಿದ್ರು, ಯಾವ ಅವಾರ್ಡ್ ಬಂದಿದ್ರು ಕೂಡ ಇಷ್ಟು ಸಂತೋಷ ಆಗ್ತಾ ಇರ್ಲಿಲ್ಲ. ಯಾಕೆಂತಂದ್ರೆ ಸತೀಶ ಮಾಡಿರೋಂಥ ಕೆಲಸ ಮುಂದಿನ ಪೀಳಿಗೆಗೆ ದೊಡ್ಡ ಕೊಡುಗೆ. ಇದು ಶಾಶ್ವತವಾಗಿ ನಿಲ್ಲುವಂತ ಒಂದು ಕೊಡುಗೆ. ನಾವು ಭಾಷಣ ಮಾಡ್ಬೋದು, ಹೇಳ್ಬೋದು, ಯಾವುದೋ ಒಂದು ಕೆಲಸ ಮಾಡಿ ಬಿಡ್ಬೋದು. ಆದ್ರೆ ಅವನೇನು ಇದನ್ನು ಸಂಗ್ರಹಿಸಿ ಇಷ್ಟು ಜೋಪಾನವಾಗಿ ಇಟ್ಟು ಸುಮಾರು ಕಡೆ ಪ್ರದರ್ಶನ ಕೊಟ್ಟಿದ್ದಾನೆ. ನಾನು ಕೇಳ್ತಾನೆ ಇರ್ತೀನಿ, ವಿಚಾರಿಸ್ತಾ ಇರ್ತೀನಿ. ಒಂದ್ಸಾರಿ DD ಚಂದ್ರನಲ್ಲಿ ಕೂಡ ಪ್ರೋಗ್ರಾಮ್ ಬಂದಿತ್ತು ಸತೀಶ್ ಅದು. ಈ ರೀತಿಯ ಒಂದು ಸಾಧನೆ ಬಹಳ ಕಷ್ಟ ಇದೆ. ಆದ್ರೂ ಕೂಡ ನಾನು ತಾಳ್ಮೆಯಿಂದ, ಸ್ವಂತ ಹಣದಿಂದ ಸಮಾಜಕ್ಕೆ ಉಪಯೋಗ ಆಗುವಂತಹ ಇಂಥ ಒಂದು ಕೆಲಸ ಮಾಡಿರುವಂಥ ಸತೀಶನ್ನ ನಮ್ಮ ಶಿಷ್ಯ ಅಂತ ಹೇಳ್ಕೊಳ್ಳೋದಕ್ಕೆ ನಾನು ತುಂಬಾ ಗರ್ವ ಪಡ್ತೀನಿ. ಎಲ್ಲರಿಗೂ ಇಂಥ ಶಿಷ್ಯರು ಸಿಗೋದಿಲ್ಲ. ಇವನ ಒಂದು ಏಳಿಗೆ ಇನ್ನೂ ಚೆನ್ನಾಗಿ ನಡೀಲಿ, ಮುಂದೆ ಮತ್ತಷ್ಟು ಸಾಧನೆ ಮಾಡಲಿ. ಯಾವಾಗಲೂ ವಿಶ್ ಮಾಡೋದು ನಾನು ಅದೇ, ಇನ್ನೂ ಮುಂದೆ ನೀನು ಹೆಚ್ಚಿನ ಸಾಧನೆ ಮಾಡಪ್ಪ ಅಂತೇಳಿ. ಸಮಾಜಕ್ಕೆ ನಾವು ಮಾದರಿಯಾಗಿ ಬದುಕೋದು ತುಂಬಾ ಕಷ್ಟ ಇದೆ.
ನಮ್ಮಷ್ಟಕ್ಕೆ ನಾವು ಒಳ್ಳೆಯವರಾಗೋದು ಸುಲಭ ಸ್ವಲ್ಪ, ಆದ್ರೆ ಇಡೀ ಸಮಾಜಕ್ಕೆ ಮಾದರಿಯಾಗಿ ಬದುಕುವಂಥದ್ದು ಕೆಲವರು ಮಾತ್ರ. ಅಂಥವರಲ್ಲಿ ಸತೀಶ ಒಬ್ನು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವನ ಒಂದು ಸಾಧನೆಗೆ ಇನ್ನಷ್ಟು ಸನ್ಮಾನ ಸತ್ಕಾರಗಳು ಸಿಗಲಿ, ಉನ್ನತ ಒಂದು ಸ್ಥಾನಕ್ಕೆ ಏರ್ಲಿ, ಇನ್ನೂ ಹೆಚ್ಚಿನ ಸಾಧನೆ ಮಾಡಲಿ ಅಂತ ಬಯಸ್ತೀನಿ. ಹಾ, ಖಂಡಿತ ಖಂಡಿತ. ನನಗೆ ಇಷ್ಟು ವರ್ಷಗಳ ನನ್ನ 40 ವರ್ಷಗಳ ಸರ್ವಿಸಲ್ಲಿ ಸುಮಾರು ಸಾವಿರ ಮಕ್ಕಳು ನೋಡಿದ್ದೀನಿ. ಟೌನ್ CRP ಆಗಿ 4 ವರ್ಷ ಕೆಲಸ ಮಾಡಿದೆ. ಆಗ ಟೌನ್ನ ಎಲ್ಲ ಶಾಲೆಗಳ ಪರಿಚಯ ಇದೆ. ಎಲ್ಲ ಮಕ್ಕಳಲ್ಲೂ ಕೂಡ ಕೆಲವರಲ್ಲಿ ಕೆಲವು ಗುಣಗಳನ್ನು ನಾನು ಮೆಚ್ಕೊಂಡಿದ್ದೀನಿ. ಆ ಪ್ರೈವೇಟ್ ಶಾಲೆ ಆಗ್ಬೋದು, ಗೌರ್ಮೆಂಟ್ ಶಾಲೆ ಆಗ್ಬೋದು. ಆದ್ರೆ ಸತೀಶ ಮಾತ್ರ ಬಹಳ ಮನಸ್ಸಲ್ಲಿ ಆಳವಾಗಿ ನೆನಪಿಸ್ಕೊಳ್ಳುವಂತ ಒಂದು ಸಾಧನೆ ಮಾಡಿದ್ದಾನೆ. ನಿಜವಾಗ್ಲೂ ಸತೀಶನ ಶಿಷ್ಯನನ್ನಾಗಿ ಪಡೆದಿದ್ದು ನಾನು ಒಂದು ಧನ್ಯ ಅಂತ ಹೇಳ್ತೀನಿ. ದೇವರು ಒಳ್ಳೇದು ಮಾಡಲಿ ಅಂತ ಆಸೆ. ಪ್ರೋಗ್ರಾಮ್ ನೋಡಬೇಕು ಅಂತ ಇವತ್ತು ನೋಡಿದ್ದಾಯ್ತು. ಸ್ವಲ್ಪ ನನಗೆ ಹುಷಾರಿರ್ಲಿಲ್ಲ, ಆದ್ರೂ ಕೂಡ ಬಂದಿದ್ದೀನಿ. ಚೆನ್ನಾಗಿರಪ್ಪ, ಇನ್ನೂ ಒಳ್ಳೆ ಸಾಧನೆ ಮಾಡು. ಇಡೀ ಕರ್ನಾಟಕ ಅಲ್ಲ, ರಾಜ್ಯ ಮಟ್ಟದ, ದೇಶದ ಮಟ್ಟದಲ್ಲೂ ರಾಷ್ಟ್ರ ಮಟ್ಟದಲ್ಲೂ ಒಳ್ಳೆ ಹೆಸರು ಮಾಡಿದ್ಯಾ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೀನು ಒಳ್ಳೆ ಹೆಸರು ಮಾಡಿ ನಿಮ್ಮ ತಂದೆ ತಾಯಿಗೆ, ನಮ್ಮ ಒಂದು ನಾಡಿಗೆ ಒಳ್ಳೆ ಹೆಸರು ತರ್ತೀಯ ಅಂತೇಳಿ ಆಶಿಸ್ತೀನಿ. ನಿಮ್ಮ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಸಿಗ್ಲಿ, ನಿನ್ನಂತ ಒಳ್ಳೆ ಗುಣಗಳು ಅವರಲ್ಲೂ ಬರ್ಲಿ ಅಂತೇಳಿ ಆಶಿಸ್ತೀನಿ.